ಈ ದಿನ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂದರೆ, ಮೊನ್ನೆ 7/9/2025ರಂದು ನಡೆದಂಥ ಏನು ಪ್ರಜಾಸೌಧದ ಉದ್ಘಾಟನೆ ಇತ್ತು, ಆ ದಿನ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತೇಳಿ ಮಾನ್ಯ ಬಾಬುರಾವ್ ಸಾಹೇಬರು ಪ್ರೋಟೋಕಾಲ್ ಪ್ರಕಾರ ಟೈಮ್ ಸರಿಗೆ ಬರದನೆ ತಡ ಮಾಡಿ ಬಂದು ಸ್ಥಳೀಯ ಶಾಸಕರಾದಂಥ ಮಾನ್ಯ ಶ್ರೀ ಶಾಣಗೌಡ ಕಂಕೂರವರು ಸಮಯ ಮುಗಿಯೋವರೆಗೂ ಕಾಯ್ದರೂ ಸಹ ಬರದೇ ಇದ್ದಾಗ, ಯಾವಾಗ ಉದ್ಘಾಟನೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತೇಳಿ ಹೋಗುವ ಸಮಯದಲ್ಲಿ ಅಲ್ಲಿ ಇರ್ತಕ್ಕಂಥ ಕೆಲವರು ತಡೆದಾಗ MLA ನಾನ ಅವನು ಅಂದದ್ದು ಮಾತ್ರ ಅದೇನು ದೊಡ್ಡ ವಿಷಯ ಅಲ್ಲ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅವನು, ನಾನು, ನೀನು ಅನ್ನೋದು ಸರ್ವೇ ಸಾಮಾನ್ಯ. ಅದನ್ನೇ ಇಟ್ಕೊಂಡು ಮಾನ್ಯ ಕಾಂಗ್ರೆಸ್ ಪಕ್ಷದವರು ಇವತ್ತು ಮೊನ್ನೆ 15ನೇ ತಾರೀಕು 9ನೇ ತಿಂಗಳ 2025ರಂದು ಸೋಮವಾರ ಏನು ಪ್ರತಿಭಟನೆ ಮಾಡಿದರು, ಉಗುರಿನಲ್ಲಿ ಹೋಗ್ತಕ್ಕಂಥದ್ದು ಕೊಡಲಿ ಏಟು ಹಾಕಿ ನೋಡಂಗೆ ಆಯಿತು ಅದನ್ನು. ಯಾಕಂದರೆ ಅವನು ಅಂದ ಶಬ್ದ ಅದೇನು ಅಫೆನ್ಸ್ ಅಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ. ಅವನು ಬಂದಿಲ್ಲ ಅನ್ನೋದಕ್ಕನ್ನ ಅವನು ನಾನು MLA ಅನ್ನು ಕೇಳಿದ್ದು ಅದನ್ನೇ ಒಂದು ದೊಡ್ಡ ವಿಷಯ ಇಟ್ಕೊಂಡು, ಯಾಕಂದರೆ ಪ್ರತಿಭಟನೆ ಮಾಡಲಿಕ್ಕೆ ಬೇರೆ ಯಾವುದೇ ವಿಷಯ ಇರಲಿಲ್ಲ. ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿದರೆ, ಪ್ರತಿಭಟನೆ ಮಾಡಿದರೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ಇತ್ತು. ಅದನ್ನು ಬಿಟ್ಟು ಕೇವಲ ಅವನು ಅನ್ನೋ ಒಂದು ಶಬ್ದವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅದೊಂದು ದೊಡ್ಡ ವಿಚಾರಣೆ ಅಲ್ಲ. ಅಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತೇಳಿ ಮೊನ್ನೆ ಪಕ್ಷದವರು ಮಾಡಿರ್ತಕ್ಕಂಥ ಪ್ರತಿಭಟನೆ ಅದೊಂದು ದೊಡ್ಡ ವಿಷಯನೇ ಅಲ್ಲ. ಅದನ್ನಿಟ್ಕೊಂಡು ನಾವು ಸಹ ಅವರೇನೋ ನಮ್ಮ MLA ಬಗ್ಗೆ ಅವಾಚ್ಯ ಶಬ್ದವಾಗಿ ಮಾತನಾಡೋದಾಗಲಿ ಅಥವಾ ಬೇರೆ ವಿಷಯ ಮಾತನಾಡ್ತಾರಂತ ನಾವು ವಿಚಾರ ಮಾಡಿದಾಗ ಅದು ಯಾವುದೂ ಮಾತಾಡಲಿಲ್ಲ, ಅಭಿವೃದ್ಧಿ ಪರವಾಗಿಯೂ ಮಾತಾಡಲಿಲ್ಲ. ಕೇವಲ ಒಂದು ವೈಯಕ್ತಿಕ ಒಣ ಪ್ರತಿಷ್ಠೆಗಾಗಿ ಮಾಡಿರ್ತಕ್ಕಂಥ ಒಂದು ಪ್ರತಿಭಟನೆ. ಅದನ್ನೇ ಇಟ್ಕೊಂಡು ಇವತ್ತಿನ ದಿನ ನಾವು ಸಹ ಪ್ರತಿಭಟನೆ ಮಾಡೋಣ ಅಂತೇಳಿ ವಿಚಾರ ಮಾಡಿದಾಗ, ಆಗ ನಮ್ಮ MLA ಅವರು ತಿರುಪತಿಗೆ ಹೋಗಿದ್ದರು. ಮಾನ್ಯ ಶಾಣಗೌಡರು ಬಂದಾಗ ಹೇಳಿದರು, ಇಲ್ಲ, ಆ ರೀತಿ ಪ್ರತಿಭಟನೆ ಮಾಡೋದು ಸರಿಯಲ್ಲ, ಆ ರೀತಿ ಪ್ರತಿಭಟನೆ ಮಾಡೋದ್ರಿಂದ ಅವರು ಮಾಡಿದ ರೀತಿಯಲ್ಲಿ ನಾವು ಮಾಡಿದರೆ ಅವರಿಗೆ ನಮಗೆ ವ್ಯತ್ಯಾಸ ಇರಲ್ಲ, ಅದಕ್ಕಾಗಿ ಪ್ರತಿಭಟನೆ ಮಾಡೋದು ಅವಶ್ಯಕತೆ ಇಲ್ಲ, ಅವರೇನು ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಹೇಳಿದ್ದಾರೆ, ಅದಕ್ಕೆ ಪ್ರತಿ ಉತ್ತರ ಕೊಡೋಣ ಅಂತೇಳಿ ತಮ್ಮೆಲ್ಲರ ಮೂಲಕ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದು. ಇನ್ನೊಂದು ವಿಚಾರ, ನಾನು ಸಹ ವಿಡಿಯೋ ಮಾಡಿದ್ದೆ. ಯಾಕಂತಂದರೆ ಮಾನ್ಯ ಜಿಲ್ಲಾಧ್ಯಕ್ಷರು ಕುಲ ಬಾಂಧವರು ಎಲ್ಲರೂ ಬರಬೇಕಂತೇಳಿ ಒಂದು ಹೇಳಿಕೆ ನೀಡಿದರು. ಆಗ ನಾನು ಸಹ ಸ್ಟೇಟಸ್ ಇಟ್ಟಿದ್ದೆ. ಏನು ಅಂತಂದರೆ, ಇಲ್ಲಿ ಪಕ್ಷದ್ದು ಕುಲ ಬಾಂಧವರು ಮಾಡಿದರೆ ನನ್ನ ಅಭ್ಯಂತರ ಇರಲಿಲ್ಲ. ಕುಲ ಬಾಂಧವರು ಅವರವ್ರ ಸಮಾಜದವರು ಮಾಡಲಿಕ್ಕೆ ನಮಗೆಂತ ಅಭ್ಯಂತರ ಇರಲಿಲ್ಲ. ಇಲ್ಲಿ ಏನಾಯಿತು ಅಂದರೆ, ಪಕ್ಷದ ಒಂದು ಪ್ರತಿಭಟನೆ ಮೂಲಕ ನಡೀತಕ್ಕಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ನಮ್ಮ ಕೋಲಿ ಸಮಾಜದ ಬಂಧುಗಳು, ಅಧ್ಯಕ್ಷರು ಅಲ್ಲಿ ನಮ್ಮ ಕೋಲಿ ಬಾಂಧವರು ಬರಬೇಕು ಅನ್ನೋದನ್ನು ನಾವು ಖಂಡಿಸಿದ್ವಿ. ಯಾಕಂತಂದರೆ ಅದು ಕೋಲಿ ಸಮಾಜದ ಪ್ರತಿಭಟನೆ ಆಗಿರಲಿಲ್ಲ, ಅದೊಂದು ಪಕ್ಷದ ಪ್ರತಿಭಟನೆ ಆಗಿರೋದ್ರಿಂದ ನಮ್ಮ ಸಮಾಜದವ್ರಿಗೆ ನಾವು ಒಂದು ಮನವಿ ಮಾಡ್ಕೊಂಡ್ವಿ. ಏನಂತಂದರೆ, ಇಲ್ಲಿ ಪಕ್ಷದ ಇರೋದ್ರಿಂದ ಪಕ್ಷದವ್ರು ಮಾತ್ರ ಹೋಗಲಿ, ಪಕ್ಷದವ್ರು ಬಿಟ್ಟು ಇಡೀ ಕೋಲಿ ಸಮಾಜದಲ್ಲೇ ಹೋಗ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ ನನ್ನ ಒಂದು ಅಭಿಪ್ರಾಯವನ್ನು ತಿಳಿಸಿದ್ವಿ. ಯಾಕಂತಂದರೆ ಪಕ್ಷ ಅಂತಂದರೆ ಎಲ್ಲ ಪಕ್ಷದಲ್ಲಿ ಎಲ್ಲ ಸಮಾಜದವರು ಇರ್ತಾರೆ. ಅಲ್ಲಿ ಯಾವುದೇ ಒಂದು ಪಕ್ಷ ಒಂದೇ ಜಾತಿಯಲ್ಲಿ ಸೀಮಿತ ಇರಂಗಿಲ್ಲ. ಅದು ಒಂದು ಕಾರಣ ಇಟ್ಕೊಂಡು ಅಂತ ಒಂದು ಹೇಳಿಕೆನೆ ನೀಡಿದ್ದು ನನ್ನ ಒಂದು ಸಮರ್ಥನೆ ಅಂತ ನಾನು ಸಮರ್ಥಿಸ್ಕೊಳ್ಳೋಕೆ ಇವತ್ತಿನ ದಿನ ನಾನು ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಇವತ್ತ ನಮ್ಮ ಸಮಾಜದವರು ಕೆಲವೊಬ್ರು ಹೇಳಿದರು, ಯಾಕಂದರೆ ನಾವು ಕೋಲಿ ಸಮಾಜದವರು ಆಗಿರೋದ್ರಿಂದ ಕೆಲವೊಬ್ರು ಹೇಳಿದ್ರು, ಏನ್ರಿ ನೀವು ಕೋಲಿ ಸಮಾಜದವ್ರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿರಿ ಅಂತೇಳಿ. ಇದೇ ಒಂದು ಬಸವ ಕಲ್ಯಾಣದಲ್ಲಿ ಒಬ್ಬ ವಿಧವೆಯನ್ನು, ಅಂದರೆ ಅವರ ಪತಿ ತೀರಿ ಹೋದ ಒಂದು ಸಂದರ್ಭದಲ್ಲಿ ಆ ಕ್ಷೇತ್ರ ಖಾಲಿ ಇರೋದು ಆದ ಟೈಮ್ನಲ್ಲಿ ಅದೇ ಒಂದು ಪಕ್ಷದ ವತಿಯಿಂದ ಒಬ್ಬ ಮಾಲಾ ಬಿ ನಾರಾಯಣರವರಿಗೆ ಟಿಕೆಟ್ ಕೊಟ್ಟಿತ್ತು ಬಸವ ಕಲ್ಯಾಣದಲ್ಲಿ ಅದೇ ಪಕ್ಷದವರಿಂದ. ಅವಾಗ ಬಾಬುರಾವ್ ಸಾಹೇಬರು ಪಕ್ಷ ತೊರೆದಿದ್ರು, ಬೇರೆ ಪಕ್ಷಕ್ಕೆ ಬಂದಿದ್ರು. ಆ ಒಂದು ಪಕ್ಷದ ಇವತ್ತು ಸಮಾಜ ಬರಬೇಕು ಬರಬೇಕು ಅಂತೇನು ಹೇಳ್ತಾರಲ್ಲ, ಅದಕ್ಕೆ ನಾನು ಇದೊಂದು ಉತ್ತರ ಹೇಳ್ತಾ ಇದ್ದೀನಿ. ಆ ದಿನ ನಮ್ಮ ಸಮಾಜದವರು ನಿಂತಂಥ ಒಂದು ಮಹಿಳೆಯರಿಗೆ ಸಪೋರ್ಟ್ ಮಾಡದನೆ, ಅಲ್ಲಿ ಕುಲವನ್ನು ನೋಡ್ಲಾರ್ದನೆ ಅವತ್ತು ಪಕ್ಷವನ್ನು ಮಾಡಿದರು. ಇವತ್ತು ಕುಲ ನೆನಪು ಅವ್ರಿಗೆ ವೈಯಕ್ತಿಕ ಏನನ್ನು ತೊಂದರೆ ಆದಾಗ ಕುಲ ನೆನಪು ಬರ್ತದ, ಸಮಾಜ ನೆನಪು ಬರ್ತದ. ಬೇರೆ ಒಂದು ಸಂದರ್ಭದಲ್ಲಿ ಅವ್ರು ಯಾವ ಜಾತಿ ಸಹ ನೆನಪು ಬರಲ್ಲ, ಯಾವ ಸಮಾಜ ನೆನಪು ಬರಲ್ಲ. ಈ ಒಂದು ಹಿಂದೆ ಒಬ್ಬ ಮಾರ್ತಂಡ ಮಾನೆಗರವರು ನಮ್ಮ ಸಮಾಜದ ಒಬ್ಬ ವ್ಯಕ್ತಿಗೆ ತೊಂದರೆ ಆದ ಹೊತ್ತಿಗೆ ಅನ್ಯ ಕೋಮಿನವರು ಗಲಾಟೆ ಮಾಡಿದಾಗ ಅಲ್ಲಿ ಯಾರು ಸಪೋರ್ಟ್ ಮಾಡಿದ್ರು? ಇದೇ ನಮ್ಮ ಸಹೋದರ ಶಾಣಗೌಡ ಕಂದಕೂರ್ ಅವರು ಸಪೋರ್ಟ್ ಮಾಡಿದರು. ಸಪೋರ್ಟ್ ಮಾಡಿದಾಗ ಮತ್ತು ಅವರು ಕೋಲಿ ಸಮಾಜದರಲ್ವಾ, ಆ ಸಂದರ್ಭದಲ್ಲಿ ಯಾಕೆ ಬರಲಿಲ್ಲ ಸಮಾಜದವರು ಅನ್ನೋದು ನನ್ನ ಒಂದು ಪ್ರಶ್ನೆ. ಅದಕ್ಕಾಗಿ ಸಮಾಜನ ಯಾವುದೇ ಪಕ್ಷಕ್ಕೆ ಒತ್ತಿಡೋದು ಮುಖ್ಯ ಅಲ್ಲ. ಸಮಾಜ ಬಂದೊತ್ತಿಗೆ ಸಮಾಜ ಮಾಡಲಿ, ಇಲ್ಲಿ ಪಕ್ಷ ಬಂದೊತ್ತಿಗೆ ಪಕ್ಷದವ್ರು ಮಾಡಲಿ. ಪಕ್ಷದವರು ಇದ್ದಾಗ ಸಮಾಜ ಹೋಗಿ ಪಕ್ಷಕ್ಕೆ ಒಂದು ಸಪೋರ್ಟ್ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದ ಕಾರಣ ನಮ್ಮ ಸಮಾಜದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಇಂಥ ಒಂದು ಒಣ ಪ್ರತಿಷ್ಠೆಯಲ್ಲಿ ಒಂದು ಅವರದ ಒಂದು ಒಣ ಪ್ರತಿಷ್ಠೆ ಇದ್ದಾಗ ನಮ್ಮ ಸಮಾಜದವರು ಹೋಗಿ ಆ ಒಂದು ಸಣ್ಣದಲ್ಲಿ ಸಣ್ಣ ಆಗ್ತಕ್ಕಂಥ ಒಂದು ಕೆಲಸವನ್ನು ದೊಡ್ಡದಾಗಿ ಮಾಡಿದಿರೋದು ತಪ್ಪು. ಅದಕ್ಕಾಗಿ ಏನೋ ಒಂದು ನಿಜವಾಗ್ಲೂ ನಿಮಗೆ ಆ ರೀತಿ ಅನಿಸಿದರೆ ಕ್ಷಮೆ ಕೇಳಿಸ್ಬೋದಾಗಿತ್ತು. ಅದನ್ನು ಬಿಟ್ಟು ಪ್ರತಿಭಟನೆ ಮಾಡಿ ಈ ರೀತಿ ನಾವು ಸಹ ಪ್ರತಿಭಟನೆ ಮಾಡೋದು ಸರಿಗಲ್ಲ. ಅದಕ್ಕಾಗಿ ನಾವು ಪತ್ರಿಕಾಗೋಷ್ಠಿ ಮೂಲಕ ಇವತ್ತಿನ ದಿನ ಇಷ್ಟೇ ಕೇಳ್ಕೊಳ್ಳೋದು, ನಮ್ಮ ಶಾಸಕರ ಒಂದು ಉದಾರ ಗುಣ. ಅದಕ್ಕಾಗಿ ನಾವು ಪ್ರತಿಭಟನೆ ಮಾಡದೇ ಅವರಲ್ಲಿ ಏನಾದರೂ ಆ ರೀತಿ ಮಾಡಿದರೆ ಅದಕ್ಕೆ ನಾವು ಆರ್ಥಿಕವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಆರ್ಥಿಕವಾಗಿ ಸಬಲೀಕರಣದ ಮೂಲಕ ಒಂದು ಕ್ಷೇತ್ರದ ಅಭಿವೃದ್ಧಿ ಮೂಲಕ ನಾವು ಉತ್ತರ ಕೊಡೋಣ ಅಂತೇಳಿ ತಮ್ಮ ಮೂಲಕ ನಾನು ಹೇಳ ಬಯಸ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಭಾಗವಹಿಸಿದ್ದರು.